ಗೋಮಾತೆ ಎಂಬ ಪದವು ಸಂಸ್ಕೃತ ಪದಗಳಾದ ಗೋ ಅಂದ್ರೆ ಹಸು ಮತ್ತು ಮಾತೆ ಅಂದ್ರೆ ತಾಯಿಯಿಂದ ಬಂದಿದೆ. ಕಾಮಧೇನು ಹಿಂದೂ ಧರ್ಮದಲ್ಲಿ ದೈವಿಕ ಇಚ್ಛೆಯನ್ನ ಪೂರೈಸುವ ಹಸುವಾಗಿದೆ. ಕಾಮಧೇನುವನ್ನು ಎಲ್ಲ ಹಸುಗಳ ತಾಯಿ ಎನ್ನುವ ನಂಬಿಕೆಯಿಂದ ಕೆಲವು ಚಿತ್ರಗಳಲ್ಲಿ ಕಾಮಧೇನುವನ್ನು ಹೆಣ್ಣಿನ ತಲೆ ಮತ್ತು ರೆಕ್ಕೆಗಳನ್ನು ಹೊಂದಿರುವ ಬಿಳಿ ಹಸುವಿನಂತೆ ಚಿತ್ರಿಸಲಾಗಿದೆ. ಇನ್ನು ಕೆಲವು ಜನರು ಇಸ್ಲಾಂ ಧರ್ಮ ಎಂದರೆ ಕೇವಲ ಗೋಹತ್ಯೆ ಮಾಡೋರು ಅಥವಾ ಮಾಂಸ ತಿನ್ನೋರು, ಇನ್ನು ಕೆಲವರು ಇಸ್ಲಾಂ ಧರ್ಮದವರಿಗೆ ಹಸುಗಳ ಮೇಲೆ ಕರುಣೆ ಇರೋದಿಲ್ಲ ಅಂತಾರೆ. ಅಂಥ ಜನರು ಇತ್ತ ಕಡೆ ಗಮನಿಸಲೇಬೇಕು ಬೇಕಾದ ವಿಷಯ ಏನಂದ್ರೆ, ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಜನವಾಡ ಗ್ರಾಮದ ರೈತರು ಮೂಲತಃ ಇಸ್ಲಾಂ ಧರ್ಮದವರು ಆಗಿದ್ದು, ಇವರ ಹೆಸರು ಅನ್ವರ್ ನೂರ್ ಸಾಬ್ ಪಟೇಲ್, ಇಸ್ಮಾಯಿಲ್ ನೂರ್ ಸಾಬ್ ಪಟೇಲ್ ಇಬ್ಬರು ಅಣ್ಣ ತಮ್ಮಂದಿರು. ಇವರು ಸಂತೆಯಿಂದ ಒಂದು ಆಕಳನ್ನ ಕೊಂಡು ತರುತ್ತಾರೆ. ನಂತರ ತೆಲಸಂಗ ಗ್ರಾಮದ ಪಕ್ಕ ಮೂರೇ ಎಂಬ ರೈತನ ಗೂಳಿಯಿಂದ ಈ ಹಸುವನ್ನ ಗರ್ಭಧಾರಣೆ ಮಾಡಿಕೊಂಡು ಬರುತ್ತಾರೆ. ಕೆಲವು ದಿನಗಳಾದ ಮೇಲೆ ಈ ಹಸು ಇನ್ನೊಂದು ಹಸುವಿಗೆ ಜನ್ಮ ನೀಡುತ್ತೆ. ಈ ಜನ್ಮ ತಾಳಿದಂತ ಹಸುವಿನ ಹೆಸರೇ ಗೌರಿ. ಯಾವಾಗ ಗೌರಿ ಜನ್ಮ ತಾಳಿ ಬರುತ್ತಾಳೋ ಅವಾಗ ಅನ್ವರ್ ಇಸ್ಮಾಯಿಲ್ ಎಂಬ ರೈತರ ಅದೃಷ್ಟದ ಬಾಗಿಲೇ ತೆರೆಯುತ್ತದೆ. ಅದು ಹೇಗೆ ಅಂದ್ರೆ, ಗೌರಿ ಜನ್ಮ ತಾಳಿದ ಒಂದೇ ವರ್ಷದಲ್ಲಿ ಸಾಕಷ್ಟು ಗ್ರಾಮಗಳಲ್ಲಿ ಹಸು ಕರುಗಳ ಪ್ರದರ್ಶನದಲ್ಲಿ ದೈಹಿಕ ತಪಾಸಣೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಬಹುಮಾನವನ್ನ ಗೆಲ್ಲುವುದರ ಜೊತೆಗೆ ಎಲ್ಲರ ಮನಸ್ಸನ್ನೂ ಗೆದ್ದಿದೆ. ನಮ್ಮ ಕರ್ನಾಟಕ ಅಷ್ಟೇ ಅಲ್ಲದೆ ಮಹಾರಾಷ್ಟ್ರ ರಾಜ್ಯದಲ್ಲೂ ಕೂಡ ಈ ಗೌರಿ ಎಂಬ ಹಸು ಜಯಗಳಿಸಿದೆ. ಕನ್ನೇರಿ ಮಠದ ಹಸುಗಳ ಪ್ರದರ್ಶನದಲ್ಲಿ ಟೇಕ್ ಟೇಕ್ ಕನ್ನೇರಿ ಮಠದ ಹಸುಗಳ ಪ್ರದರ್ಶನದಲ್ಲಿ ಪ್ರಥಮ ಸ್ಥಾನ, ದೇವಪುರ ಹಟ್ಟಿಯಲ್ಲಿ ತೃತೀಯ ಸ್ಥಾನ, ಐಗಳಿಯಲ್ಲಿ ದ್ವಿತೀಯ ಸ್ಥಾನ, ಜಮಖಂಡಿಯಲ್ಲಿ ದ್ವಿತೀಯ ಸ್ಥಾನ, ಕತ್ನಳ್ಳಿಯಲ್ಲಿ ದ್ವಿತೀಯ ಸ್ಥಾನ, ಅದೇ ರೀತಿ ಅಥಣಿಯಲ್ಲೂ ಪ್ರಥಮ ಸ್ಥಾನ. ಈ ರೀತಿ ಸಾಕಷ್ಟು ಗ್ರಾಮಗಳಲ್ಲಿ ಜಯವನ್ನ ಗಳಿಸಿ ತನ್ನ ಮಾಲೀಕನಿಗೆ ಗೌರಿ ತೃಪ್ತಿಪಡಿಸಿದ್ದಾಳೆ. ಈ ಗೌರಿ ಮಾಲೀಕನ ಮಾಲೀಕರ ಟೇಕ್ ಈ ಗೌರಿ ಹಸುವಿನ ಮಾಲೀಕರಾದ ಇಸ್ಮಾಯಿಲ್ ಪಟೇಲ್ ಮತ್ತು ಅನ್ವರ್ ಪಟೇಲ್ ಅವರನ್ನ ಈ ಬಗ್ಗೆ ಕೇಳಿದಾಗ, ಇಸ್ಲಾಂ ಧರ್ಮದ ಯಥಾ ಪ್ರಕಾರ ನಸುಕಿನ ಜಾವ ನಮಾಜ್ ಮುಗಿಸಿಕೊಂಡು ಹಿಂದೂ ಧರ್ಮದ ಪ್ರಕಾರ ಗೌರಿಯ ಕಾಲು ತೊಳೆದು ಗೋಮೂತ್ರವನ್ನ ಸೇವಿಸಿ ಗೌರಿಗೆ ಪೂಜೆಯನ್ನು ಮಾಡುತ್ತೇವೆ. ಇದು ಈಗಷ್ಟೇ ಅಲ್ಲ, ನಮ್ಮ ತಾತ ಮುತ್ತಾತರ ಕಾಲದಿಂದಲೂ ಈ ರೀತಿ ರೂಢಿಯಲ್ಲಿ ಬಂದಿರುವಂತಹ ಪದ್ಧತಿ ಎಂದು ಹೇಳಿದರು. ವರದಿ ಹಜ್ರತ್ ಅಲಿ ಕಮಾಲ್ನವರ್.
ಇದು ಮನಿದಾರಿ. ಮೂಲತಃ ಮುಸ್ಲಿಂ ಧರ್ಮದವರಾಗಿ ಒಂದು ಹಸುವನ್ನು ಸಾಕಿ.